ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಗಿರಿಜಾ ಮಂಜುನಾಥ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಗಿರಿಜಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿದ್ದೀರಮ್ಮ ನೀವು?
ನಾವು ಹೊಸಕೋಟೆಯಿಂದ ಬಂದಿದ್ದೀವಿ.
ಹೊಸಕೋಟೆಯಿಂದನಾ? ಓಕೆ. ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇವು ಮಂಗಳೂರು ಬೋಂಡ ಮಾಡ್ತಾಯಿದ್ದೀವಿ.
ಮಂಗಳೂರು ಬೋಂಡನಾ? ಓಕೆ. ಮಂಗಳೂರು ಅಂದರೆ ಏನು, ಮಂಗಳೂರು ಯಾರಾದರೂ ಇದ್ದಾರಾ, ಅವ್ರು ಕಲಿಸಿದ್ದ ಹೇಗೆ ಇದು?
ಇಲ್ಲ ಇಲ್ಲ, ಇದು ನಮ್ಮ ಅತ್ತೆಯವರು ಮಾಡ್ತಾಯಿದ್ರು, ಅದನ್ನು ನೋಡ್ಕೊಂಡು ನಾವು.
ಮಂಗಳೂರವ್ರ ಅವರು?
ಇಲ್ಲ, ಅವರು ಇಲ್ಲೇ ಹೊಸಕೋಟೆನೇ.
ಹೌದಾ, ಓಕೆ. ಆ ಥರ ಕಲ್ತಿದ್ದಾರೆ ಮಂಗಳೂರು ಬೋಂಡನ, ಅತ್ತೆ ಹೇಳ್ಕೊಟ್ಟಿದ್ದಾ?
ಹಾಂ, ಕಲ್ತಿದ್ದಾರೆ, ಅತ್ತೆ ಹೇಳ್ಕೊಟ್ಟಿದ್ದು.
ಓಕೆ. ಸೊ ಏನೆಲ್ಲ ಸಾಮಗ್ರಿಗಳು ಬೇಕು ಮಂಗಳೂರು ಬೋಂಡ ಮಾಡೋದಕ್ಕೆ?
ಅದಕ್ಕೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು.
ಓಕೆ, ಇಷ್ಟೇನಾ?
ಹಾಂ, ಅಷ್ಟೇ
ಓಕೆ, ಸರಿ, ಶುರು ಮಾಡೋಣ ಅಲ್ಲ.
ಆಯಿತು.
ಏನು ಬೇಕು ಫಸ್ಟ್, ಏನು ಮಾಡ್ಕೊಳ್ಳೋದು ಇದು?
ಫಸ್ಟು ಕಲಿಸ್ಕೋಬೇಕು. ಒಂದು ಬೌಲ್ ಕೊಡಿ.
ಹಿಟ್ಟು ಕಲಿಸ್ಕೊಳ್ಳೋದಾ?
ಹಾಂ, ಹಿಟ್ಟು ಕಲಸ್.
ಓಕೆ. ಇದರಲ್ಲಿ ಮೈದಾ ಯಾವುದು, ಅಕ್ಕಿ ಯಾವುದು? ಇದು ಮೈದಾನಾ?
ಇದು ಮೈದಾ. ಹ್ಞೂ, ಒಂದು ಅದೇ ಒಂದು ನಾಲ್ಕು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊತೀನಿ.
ಪ್ರಮಾಣ ಎಷ್ಟಿದೆ ಅಮ್ಮ ಇದಕ್ಕೆ? ಹ್ಞೂ ಹ್ಞೂ ನಾಲ್ಕು ಸ್ಪೂನ್ ಮೈದಾ.
ಹ್ಞೂ,
ಓಕೆ.
ಮತ್ತು ಈಗ ಹಾಂ ಅಕ್ಕಿ ಹಿಟ್ಟು ಒಂದು ಮೂರು ಸ್ಪೂನ್ ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ.
ಅಕ್ಕಿ ಅಕ್ಕಿ ಹಿಟ್ಟಲ್ವಾ? ಅಕ್ಕಿ ಹಿಟ್ಟು ಎಷ್ಟು ಹಾಕ್ತೀರಾ? ಮೈದಾ ಸ್ವಲ್ಪ ಜಾಸ್ತಿ ಹಾಕಬೇಕಾ?
ಹಾಂ, ಮೈದಾ ಸ್ವಲ್ಪ ಜಾಸ್ತಿ ಹಾಕಿ.
ಓಕೆ, ಸರಿ. ಮತ್ತೆ
ಮತ್ತು
ಕಲಿಸ್ಕೋಬೇಕಾ? ಸ್ಪೂನ್ ಬೇಕಾ?
ಹಾಂ ಕಲ್ಸ್ಕೊಬೇಕು. ಒಂದು ಸ್ವಲ್ಪ ಉಪ್ಪು.
ಹಾಂ, ಉಪ್ಪು ಹಾಕ್ಕೊಂಬಿಡ್ತೀರಾ?
ಹ್ಞೂ,
ಮತ್ತು ಹೊಸಕೋಟೆ ಅಂತ ಹೇಳಿದ್ರಿ, ಸ್ವಂತ ಊರು ಯಾವುದು? ಹೊಸಕೋಟೆನೇನಾ?
ಹಾಂ, ಸ್ವಂತ ಊರು ನಮ್ಮದು ಹೊಸೂರು.
ಹ್ಞೂ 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 ಹ್ಞೂ
ಇಲ್ಲಿ ಮದುವೆ ಮಾಡಿಕೊಟ್ಟಿರೋದು ಹೊಸಕೋಟೆಯಲ್ಲಿದೆ.
ಹೊಸಕೋಟೆನಾ? Okay okay. ಉಪ್ಪು ಹಾಕ್ಕೊಂಡ್ರಿ.
ಒಂದು ಸ್ವಲ್ಪ ಸೋಡಾ.
ಸೋಡಾ ಹಾಕಿದರೆ ಸ್ವಲ್ಪ ಏನು ಸ್ಮೂತ್ ಆಗುತ್ತೆ, ಗರಿ ಗರಿ ಬರುತ್ತೆ ಅಂತ.
ಹ್ಞೂ, ಗರಿ ಗರಿಯಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತು ಈರುಳ್ಳಿ.
ಹ್ಞೂ, ಎಲ್ಲ ಹಾಕ್ಕೊಂಡೆ ಮತ್ತೆ ಕಲ್ಸ್ಕೊತೀರಾ?
ಹಾಂ, ಎಲ್ಲ ಕಲಿಸ್ಬೇಕು.
ಓಕೆ. ಮತ್ತು ಮನೇಲಿ ಯಾರೆಲ್ಲ ಇದ್ದೀರಾ?
ಮನೆಯಲ್ಲಿ ನಾವು ಅತ್ತೆ ಮಾವ, ನಮ್ಮ ಯಜಮಾನರು, ಮಕ್ಕಳಿಬ್ಬರು, ಜಾಯಿಂಟ್ ಫ್ಯಾಮ್ಲಿ ನಮ್ಮದು.
ಹ್ಞೂ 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 ಓಕೆ. ಹೌದಾ? ಹ್ಞೂ ಹ್ಞೂ ಈರುಳ್ಳಿ ಎಷ್ಟು ಹಾಕ್ಕೊಂಡಿರ ಅಂದರೆ ಅದು ನೋಡ್ಕೊಂಡು ಹಾಕ್ಕೊಳ್ಳೋದಾ?
ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹಾಂ ನೋಡ್ಕೊಂಡು ಹಾಕಿದ್ದೀನಿ.
ಓಕೆ, ಒಂದು ಅರ್ಧ ಬೌಲಷ್ಟು ಹಾಕಿದ್ದೀರಾ, ಸರಿ.
ಹಾಂ, ಮೆಣಸಿನ್ಕಾಯಿ
ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ಅಲ್ವಾ?
ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ.
ಸರಿ. ಹ್ಞೂ ಹ್ಞೂ
ಒಂದು ಸ್ಪೂನ್,
ಹ್ಞೂ ಹ್ಞೂ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡ್ಕೊಳ್ಳೋದು.
ಅದೇ ಎರಡು ಸ್ಪೂನ್ ಹಾಕಿ ಹಾಕಿದ್ದೀನಿ.
ಓಕೆ, ಎರಡು ಸ್ಪೂನಷ್ಟು ಮೆಣಸಿನ್ಕಾಯಿ.
ಹಾಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಚ ಚಿಕ್ಕದಾಗಿ ಕಟ್ ಮಾಡಿದೆ.
ಮತ್ತು ಚಿಕ್ಕದಾಗೆ ಕಟ್ ಮಾಡ್ಕೊಂಡಿರೋದಲ್ವಾ? ಹ್ಞೂ ಹ್ಞೂ ಸರಿ. ಸೊ ಮನೇಲಿ ಇವಾಗ ಯಾರು ಅಡುಗೆ ಯಾರು ಮಾಡೋದು, ನೀವಾ ಅತ್ತೆನಾ?
ಒಂದು ಎರಡು ಸ್ಪೂನ್. ನಾವು ಮಾಡ್ತೀರಿ, ಅತ್ತೆನೂ ಮಾಡ್ತಾರೆ.
ಹೌದಾ? ಹ್ಞೂ ಹ್ಞೂ ಸೊ ಕೊತ್ತಂಬರಿ ಸೊಪ್ಪೆಲ್ಲ ಸಾಧಾರಣ ನೋಡ್ಕೊಂಡು ಹಾಕ್ಬೋದಲ್ವಾ?
ಕೊತ್ತಂಬರಿ ಸೊಪ್ಪು ಹಾಂ, ಅದೇ ಸೊಪ್ಪು ಜಾಸ್ತಿ ಆದರೂ ಪರವಾಗಿಲ್ಲ, ಏನಾಗಲ್ಲ.
ಅಂದರೆ ಕೆಲವ್ರಿಗೆ ಜಾಸ್ತಿ ಬೇಕು, ಪರವಾಗಿಲ್ಲ ಅಲ್ವಾ? ಸರಿ.
ಸಬ್ಬಕ್ಕಿ ಸ್ವಲ್ಪ
ಹ್ಞೂ ಸೊ ಮಕ್ಕಳು ಎಷ್ಟು ದೊಡ್ಡವರು?
ಮಕ್ಕಳು ಇಪ್ಪತ್ತಾರು ವರ್ಷ ಒಬ್ಬನಿಗೆ, ಇಪ್ಪತ್ತೆರಡು ವರ್ಷ ಒಬ್ಬ.
ಹ್ಞೂ ಹ್ಞೂ ಓ ಓದಿ ಆಗಿದೆಯಾ ಒಬ್ಬಂದು?
ಇಬ್ಬರು. ಹಾಂ, ಓದಿ ಆಗಿದೆ, ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ.
ಹೌದಾ? ಸೊ ಇದು ಒಂದು ಅರ್ಧ ಬೌಲಷ್ಟು, ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ.
ಹಾಂ, ಮತ್ತು ನೀರು ಹಾಕಿ ಕಲ್ಸ್ಕೊಂಡು.
ಹೌದಾ? ನೀರು ಬೇಕಾ? ಸೊ ಬೆಳಿಗ್ಗೆ ತಿಂಡಿ ಎಲ್ಲ ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ನೀವೇ ಮಾಡಿಕೊಡೋದಾ?
ಇಲ್ಲ ಮೇಡಮ್, ಊಟಕ್ಕೆ ಮನೆಗೆ ಬರ್ತಾರೆ.
ಹ್ಞೂ ಹ್ಞೂ ಮಕ್ಕಳು ಹಾಂ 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 ಹೌದಾ?
ಅಲ್ಲೇ ಹೊಸ್ಕೋಟೆಯಲ್ಲೇ ಕೆಲಸ, ಅಲ್ಲೇ ಹೋಗಿ ಬರ್ತಾರೆ. ಹಾಂ, ಬಾಕ್ಸ್ ಏನು ತೊಗೊಂಡೋಗಲ್ಲ.
ಇಬ್ರು ಅದೃಷ್ಟ.
ಹಾಂ, ಇಬ್ಬರು ಅಷ್ಟೆ.
ಯೂಶಲಿ ಯಾರಿಗೆ ಮನೆಗೆ ಹೋಗಿ ಊಟ ಮಾಡುವ ಅದೃಷ್ಟ ಭಾರಿ ಕಡಿಮೆ ಇರುತ್ತೆ ಎಲ್ರಿಗೂ.
ಹಾಂ
ಹ್ಞೂ, ಹತ್ರನೇ ಇದೆಯಾ ಆಫೀಸೆಲ್ಲ?
ಹಾಂ, ಹತ್ರನೇ ಇದೆ ಮೇಡಮ್.
ಓಕೆ ಓಕೆ, ಸರಿ ಸರಿ. ಸೊ ಅಡುಗೆ ಮಾಡೋದೆಲ್ಲ ಆಸಕ್ತಿ ಇದೆಯಾ? ಇದ್ಯಾವುದೋ ಮಂಗಳೂರಿಂದ ಕಲ್ತ್ಕೊಂಡ್ಬಿಟ್ಟಿದ್ದೀರಾ, ಹಾಗೆ ಬೇರೆ ಬೇರೆ ಕಡೆದೆಲ್ಲ ಕಲ್ತಿದ್ದೀರಾ?
ಹಾಂ ಹ್ಞೂ, ಬೇರೆದು ನೋಡ್ಕೊಂಡು ಮಾಡ್ತಾಯಿದ್ದೀನಿ, ಟಿ ವಿಯಲ್ಲಿ ನೋಡ್ತಾ.
ಟಿ ವಿಯಲ್ಲಿ ನೋಡ್ತಾ ಇದ್ದೀರಾ?
ಹಾಂ ಹಾಂ, ನೋಡ್ತಾಯಿದ್ದೀನಿ ಮೇಡಮ್.
ಖಾನಾವಳಿಯಲ್ಲಿ ನೋಡಿ ಮಾಡಿದ್ದೀರಾ? ಹೌದಾ? ಟ್ರೈ ಮಾಡಿದ್ದೀರಾ ರೆಸಿಪೀಸ್ ಎಲ್ಲ?
ರೆಸಿಪಿನ ಇಲ್ಲ, ಮಾಡಬೇಕು, ನೋಡ್ತೀರ, ಮಾಡಬೇಕು, ಮಾಡಿಲ್ಲ ಇನ್ನು.
ನೋಡ್ತಾ ಇದ್ದೀರಾ ಅಷ್ಟೇ. ಹ್ಞೂ, ಓಕೆ.
ಇದು ತರಕಾರಿ ಜಾಸ್ತಿ ಆಯಿತು, ಇನ್ನು ಸ್ವಲ್ಪ ಹಿಟ್ಟು ಹಾಕೋಣ.
ಹ್ಞೂ, ಬೇಕು ಅಂದರೆ ಹಾಕ್ಕೊಳ್ಳಿ.
ಹ್ಞೂ, ಮೈದಾ ಹಾಕಿ
ಹಾಕ್ಲಾ? ಎಷ್ಟು ಹಾಕ್ಲಿ? ಅಂದರೆ ನೋಡಿಕೊಂಡು ಬೇಕಾದರೆ ಹಿಟ್ಟು ಹಾಕ್ಕೊಳ್ಬೋದು.
ಅದೇ ನೋಡ್ಕೊಂಡು ಬೇಕಾದ್ರೆ ಹಾಕೊಳ್ಬೋದು,
ಓಕೆ ಓಕೆ. ಹ್ಞೂ ಹ್ಞೂ ಇದು ಅಕ್ಕಿ ಹಿಟ್ಟು ಬೇಕಾ?
ಬೇಡ.
ಅಂದರೆ ನೀರು ಜಾಸ್ತಿ ಹಾಕ್ಕೊಂಡ್ರೆ ನೀರು ಈರುಳ್ಳಿಯಲ್ಲೂ ನೀರು ಬಿಟ್ಕೊಂಡ್ಬಿಡುತ್ತಲ್ವಾ, ಹಾಗಾಗಿ ನೀರು ಸ್ವಲ್ಪ ಯೋಚನೆ ಮಾಡಿ ಹಾಕಬೇಕು.
ಹಾಂ, ಅದೇ. ಹ್ಞೂ,
ಅಂದರೆ ಯಾವ ಕನ್ಸಿಸ್ಟೆನ್ಸಿ ಯಾವುದು ಬೇಕಿದಕ್ಕೆ? ಅಂದರೆ ಪಕೋಡ ಥರನಾ ಅಥವಾ ಗಟ್ಟಿನಾ ಹೇಗೆ?
ಇಲ್ಲ ಇಲ್ಲ, ಇದು ಬೋಂಡ ಥರ ಮಾಡೋದು.
ಹ್ಞೂ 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 ಅಂದರೆ ಸ್ವಲ್ಪ ನೀರು ನೀರೇ ಇದ್ರೆ ಇರಬೇಕಾ?
ಅದು ಸ್ವಲ್ಪ ತೆಳ್ಳಂಗೆ, ಹ್ಞೂ, ನೀರಂಗೆ ಇರಬೇಕು.
ಓಕೆ ಸರಿ. ಓ, ಅಷ್ಟು ನೀರು ಹಾಕಬೇಕಾ?
ಹ್ಞೂ,
ಸೊ ಚೆನ್ನಾಗಿ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು, ಹಿಟ್ಟು ರೆಡಿ ಮಾಡಬೇಕಲ್ವಾ?
ಕಲಿಸ್ಕೊಳ್ಬೇಕು. ಹೌದು.
ಓಕೆ, ಈಗ ಹಿಟ್ಟು ರೆಡಿ ಆಗಿದೆ ಅಲ್ವಾ?
ಹಾಂ, ರೆಡಿಯಾಗಿದೆ ಮೇಡಮ್.
ಎಣ್ಣೆ ಕಾಯ್ತಾ ಇದೆ.
ಎಣ್ಣೆ ಕಾಯ್ತಾ ಇದೆ.
ಹ್ಞೂ ಹ್ಞೂ ಕಾದಿದೆಯಾ?
ಹಾಂ, ಕಾದಿದೆ.
ಓಕೆ. ಹಿಟ್ಟು ಸಾಧಾರಣ ತುಂಬ ನೀರು ನೀರು ಥರನೇ ಮಾಡಿದರೆ ಅಲ್ವಾ?
ಹಾಂ, ಒಂದು ಸ್ವಲ್ಪ
ಅಂದರೆ ಯೂಶಲಿ ಪಕೋಡ ಎಲ್ಲಾದರೆ ಗಟ್ಟಿ ಇರುತ್ತೆ.
ಪಕೋಡಗೆ ಗಟ್ಟಿ ಇರುತ್ತೆ, ಇದು ಬೋಂಡ ಥರ ಒಂದು ಸ್ವಲ್ಪ ನೀರಂಗೆ ಇರಬೇಕು.
ಹ್ಞೂ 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 ಓಕೆ. ಸೊ ಹಾಗೆ ಕೈಯಲ್ಲೇ ಬಿಟ್ಕೊಂಬಿಡೋದು.
ಹಾಗೆ ಕೈಯಲ್ಲೇ ಬಿಡಬೇಕು.
ಹ್ಞೂ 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 ಸೊ ಬಜ್ಜಿ ಬೋಂಡ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಹಾಂ, ಮಾಡ್ತಾಯಿರ್ತೀನಿ.
ಹೌದಾ? ಯಾರಿಗಿಷ್ಟ? ನಿಮಗೇನಾ?
ಎಲ್ರಿಗೂ ಎಲ್ರಿಗೂ ಇಷ್ಟನೇ ಮನೇಲಿ.
ಹ್ಞೂ, ಬಜ್ಜಿ ಬೋಂಡ ಅಂದರೆ ಯಾರು ತಿನ್ನಲ್ಲ ಹೇಳಿ?
ಬಜ್ಜಿ ಬೋಂಡ ಅಂದರೆ ಖಾರ ಅಂದರೆ ಎಲ್ಲರೂ ತಿಂತಾರೆ.
ಖಾರ ಎಣ್ಣೆಯಲ್ಲಿ ಕರ್ತಿದ್ದು ಅಂದರೆ ಎಲ್ರಿಗೂ ಇಷ್ಟ.
ಹೌದು, ಎಲ್ಲರೂ ಮಾಡ್ತಿದ್ದಾರೆ.
ಹ್ಞೂ.
ಸಾಯಂಕಾಲ ಮಾಡೋದಾ ಮಕ್ಕಳು ಬಂದಮೇಲೆ ಎಲ್ಲ? ಯಾವಾಗ ಮಾಡೋದು?
ಸಾಯಂಕಾಲನೂ ಮಾಡ್ತೀರಿ, ಬೆಳಗ್ಗೆ ತಿಂಡಿಗೂ.
ಹ್ಞೂ ಹ್ಞೂ. ತಿಂಡಿಗೂ ಮಾಡಿಬಿಡ್ತೀರಾ ಎಣ್ಣೆ ತಿಂಡಿ ಎಲ್ಲ?
ಹ್ಞೂ
ಯಾರಿಗೆ, ಮಕ್ಳಿಗೆ ಇಷ್ಟನಾ ಅಥವಾ ಮನೆಯವರಿಗಾ?
ಮನೆಯವ್ರಿಗೂ ಇಷ್ಟನೇ, ನಮ್ಮ ಅತ್ತೆ ಮಾವ ಎಲ್ಲರೂ ಎಲ್ರಿಗೂ ಇಷ್ಟನೇ.
ಹ್ಞೂ ಹ್ಞೂ ಹ್ಞೂ. ಹೌದಾ? Okay okay. ಇನ್ನೇನು ಮಾಡ್ತೀರಾ ಕರ್ದ ತಿಂಡಿ ಎಲ್ಲ?
ಕರ್ದ ತಿಂಡಿ ಪಕೋಡ ಮಾಡ್ತೀನಿ, ಬಜ್ಜಿ ಬೋಂಡ.
ಹ್ಞೂ ಹ್ಞೂ. ಆಲೂಗಡ್ಡೆ ಬೋಂಡ ಆ ಥರದ್ದೆಲ್ಲ ಮಾಡ್ತೀರಾ?
ಹಾಂ, ಆಲೂಗಡ್ಡೆ ಬೋಂಡ, ಸೊಪ್ಪಿನ ಬೋಂಡ.
ಹ್ಞೂ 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 ಹ್ಞೂ. ಆಯ್ತಲ್ಲ ಇದು?
ಹಾಂ ಆಯಿತು.
ಸೊಪ್ಪಿಂದೆಲ್ಲ ಮಾಡ್ತೀರಾ?
ಹಾಂ, ಸೊಪ್ಪಿಂದೆಲ್ಲ
ಯಾವ ಶೈಲಿ ಯೂಶ್ವಲಿ ನೀವೇ ಬೆಂಗಳೂರು ಸೈಡಿದ್ದು ಮಾಡೋದಾ ಅಥವಾ ಹೇಗೆ, ಎಲ್ಲಿಂದು ಅಡುಗೆಗಳೆಲ್ಲ?
ನಾವಾ ಇದು ನಾರ್ತ್ ಇಂಡಿಯನ್ದೇ.
ನಾರ್ತ್ ಇಂಡಿಯನ್ದು ಮಾಡ್ತೀರಾ?
ಹಾಂ, ಇದೇನೆ.
ಹ್ಞೂ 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 ಹ್ಞೂ. ಸಿಮ್ಮಲ್ಲೇ ಇರಲಿನಾ ಸ್ವಲ್ಪ ಜೋರು ಮಾಡ್ತೀರಾ?
ಸಿಮ್ಮಲ್ಲೇ ಇರಲಿ ಮೇಡಮ್, ಬೇಯಬೇಕಲ್ವ.
ಹ್ಞೂ ಹ್ಞೂ ಹ್ಞೂ. Okay okay. ಮತ್ತು ಅಡುಗೆಗಳೆಲ್ಲ ಬೇರೆ ಯಾವ ಥರದ್ದು ಮಾಡ್ತೀರಾ? ಏನಾದರೂ ಸ್ಪೆಷಲ್ಲಾಗಿ ಮಾಡ್ತೀರಾ? ಏನು ಮಾಡೋದು ನೀವು? ಏನಾದರೂ ಒಂದು ಕೆಲವ್ರದ್ದು ಇರುತ್ತೆ, ನಾನು ಚೆನ್ನಾಗಿ ಅದನ್ನು ಮಾಡ್ತೀನಿ, ಎಲ್ರಿಗೂ ಇಷ್ಟ ಅಂತೆಲ್ಲ ಹೇಳ್ತಾರೆ, ಆ ಥರ.
ಇದು ಏನಿಲ್ಲ, ಏನು ರೈಸ್ ಬಾತ್ ಎಲ್ಲ ಎಲ್ಲ ಥರ ಮಾಡ್ತೀನಿ.
ಹ್ಞೂ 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 ಅಂಥದ್ದೆಲ್ಲ.
ಚಪಾತಿ, ಪೂರಿ, ಸಾಗು ಚಟ್ನಿ ಎಲ್ಲ ಮಾಡ್ತೀನಿ.
ಹೌದಾ? Okay okay. ಒಂದು ಅತ್ತೆ ಕಲಿಸ್ಕೊಟ್ಟಿದ್ದು ಇದನ್ನ ಅಂತ ಹೇಳಿದ್ರಲ್ವಾ? ಸೊ ಅಡುಗೆ ಎಲ್ಲ ಅತ್ತೆನಾ ಕಲಿಸ್ಕೊಟ್ಟಿದ್ದು?
ಹ್ಞೂ, ಇದು ಅತ್ತೆ ಕಲಿಸಿದ್ದು. ಹ್ಞೂ, ಇಲ್ಲಿ ಮದುವೆಯಾಗಿ ಬಂದಮೇಲೆ ನಾನು ಅಡುಗೆ ಎಲ್ಲ ಕಲ್ತಿದ್ದು. ಅದಕ್ಕೆ ಮೊದಲು ಏನು ಮಾಡ್ತಾಯಿರಲಿಲ್ಲ, ಕೆಲ್ಸಕ್ಕೆ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ. ಅಡುಗೆ ಮನೆ ಕಡೆ ತಲೆನೇ ಹಾಕಿರಲಿಲ್ಲ.
ಹ್ಞೂ,
ಮತ್ತೆ ಬೇರೆ ಏನು ಮಾಡ್ತೀರಾ? ಎಲ್ಲಾದರೂ ಟೂರ್ಗೆ ಹೋಗೋದು ಆ ಥರ ಎಲ್ಲ ಮಾಡ್ತೀರಾ? ಹೊರಗಡೆ ಎಲ್ಲ ಹೋಗ್ತೀರಾ ಏನು?
ಈಗ ಇನ್ನೂ ಹೋಗ್ತಾಯಿಲ್ಲ ಮೇಡಮ್, ಮೊದಲು ಹೋಗ್ತಾಯಿದ್ರಿ.
ಹ್ಞೂ ಹ್ಞೂ. ಈಗ ಬ್ಯುಸಿ ಮಕ್ಕಳು.
ಈಗ ಅದೇ ಮ ದೊಡ್ಡವರಾದರೂ ಇನ್ನು ಅವ್ರಿಗೆ ಅಡುಗೆ ಎಲ್ಲ ಮಾಡೋದಕ್ಕೆ ಬೇಕಲ್ವ, ಊಟಗಳು ಬೇಕು, ಬೇರೆ ಕಡೆ ಎಲ್ಲ ಹೋದರೆ ಆಗಲ್ಲ ಅಂತ.
ಹ್ಞೂ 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 ಹ್ಞೂ. ಆಗ್ತಾ ಬಂತಾ ಅಥವಾ ಆಯ್ತಾ?
ಹಾಂ, ಆಗಿದೆ ಮೇಡಮ್ ಇದು.
ಆಗಿದೆಯಾ? ತೆಗಿತೀರಾ?
ಹ್ಞೂ, ಪ್ಲೇಟ್ ಒಂದು ಕೊಡಿ.
ಹ್ಞೂ ಹ್ಞೂ. ಹಾಂ, ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕಾ?
ಹಾಂ, ಗೋಲ್ಡನ್ ಕಲರ್ ಬಂದರೆ ಹೌದು.
Okay okay. ಸಣ್ಣ ಉರಿಯಲ್ಲೇ ಅಲ್ವಾ, ಒಳಗೆ ಚೆನ್ನಾಗಿ ಬೇಯಬೇಕು.
ಸಣ್ಣ ಉರಿಯಲ್ಲೇ ಬೇಯಿಸ್ಕೊಬೇಕು. ಹೌದು.
ಆಫ್ ಮಾಡಿಬಿಡಿ. ಸೊ ಬಿಸಿ ಬಿಸಿ, ತುಂಬ ಬಿಸಿ ಇದೆ, ಬಿಸಿ ಬಿಸಿಯ ಮಂಗಳೂರು ಬೋಂಡ ರೆಡಿ ಇದೆ.
ಹಾಂ, ಬಿಸಿ ಬಿಸಿ ಮಂಗಳೂರು ಬೋಂಡ, ಮಂಗಳೂರು ಬೋಂಡ ರೆಡಿ ಇದೆ.
ಅಲ್ಲಿರಲಿ, ತುಂಬ ಬಿಸಿ ಇದೆ. ಸೊ ಇನ್ನೊಂದೇನೋ ಒಂದು ಅಡುಗೆ ರೆಡಿ ಮಾಡ್ಕೊಂಡಿದ್ರಲ್ಲ, ಏನಿದು?
ಇನ್ನೊಂದು ಸುಗಿನುಂಡೆ ಅಂತ ಮಾಡ್ತಾಯಿದ್ದೀನಿ.
ಸುಕ್ಕಿನುಂಡೆ.
ಸುಕ್ಕಿನುಂಡೆ.
ಹೌದಾ?
ಹ್ಞೂ,
ಓಕೆ. ಸುಕ್ಕಿನುಂಡೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಸುಕ್ಕಿನುಂಡೆಗೆ ಹೆಸ್ರು ಕಾಳು, ಕೊಬ್ಬರಿ, ಬೆಲ್ಲ, ಏಲಕ್ಕಿ, ಆಮೇಲೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮಾಡ್ಕೊಬೇಕು.
ಓಕೆ, ಇದಿವಾಗ ಅಕ್ಕಿ ಹಿಟ್ಟು ಮೈದಾ ಹಿಟ್ಟನ್ನು ಕಲಿಸ್ಕೊಂಡು, ಅಂದರೆ ನೀರು ಹಾಕಿ ಕಲಸಿದ್ದೀರಾ?
ಕಲಿಸ್ಕೊಂಡಿದ್ದೀನಿ. ಹೌದು.
ಸ್ವಲ್ಪ ನೀರು.
ಉಪ್ಪು ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಸೋಡಾ ಒಂದು ಸ್ವಲ್ಪ ಹಾಕಿ ಹಾಕಿ ಕಲಸಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಸೋಡಾನು ಹಾಕಬೇಕು ಇದಕ್ಕೆ ಹಾಕಿದ್ದೀರಾ? ಯಾವ ಪ್ರಮಾಣದಲ್ಲಿ ಹಾಕಿದ್ದೀರಾ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು?
ಒಂದು ಐದು ಆರು ಸ್ಪೂನ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್.
ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆ ಥರ ಹೇಗೆ? ಒಂದು ಲೋಟ ಅಕ್ಕಿ ಹಿಟ್ಟು ಹಾಕಿದ್ರೆ ಒಂದು ಲೋಟ ಮೈದಾ, ಆ ಥರನಾ?
ಒಂದು ಲೋಟ ಮ ಅಕ್ಕಿ ಹಿಟ್ಟು ಹಾಕಿದ್ರೆ, ಮೈದಾ ಹಿಟ್ಟು ಹಾಕಿದ್ರೆ ಒಂದು ಮುಕ್ಕಾಲು ಲೋಟ ಮೈದಾ ಹಾಕೋದು ಅಕ್ಕಿ ಹಿಟ್ಟು.
ಹ್ಞೂ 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 ಓಕೆ. ಸೊ ಒಂದು ಲೋಟ ಮೈದಾಗೆ ಮುಕ್ಕಾಲು ಅಕ್ಕಿ, ಸರಿನಾ?
ಲೋಟ ಅಕ್ಕಿ ಹಿಟ್ಟು. ಹ್ಞೂ ಹೌದು.
ಸ್ವಲ್ಪ ಅಕ್ಕಿ ಹಿಟ್ಟು ಕಡಿಮೆ. ಸರಿ. ಇದಿವಾಗ ಹೆಸರು ಕಾಳನ್ನು ಬೇಯಿಸಿದ್ದೀರ.
ಇದು ಹೆಸರು ಕಾಳು ಬೇಯಿಸಿಟ್ಟಿದ್ದೀನಿ.
ಓಕೆ
ಆಮೇಲೆ ಕೊಬ್ಬರಿ, ಬೆಲ್ಲ, ಏಲಕ್ಕಿ ಇದೆಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಬೇಕು.
okay ಓಕೆ. ಸೊ ಫಸ್ಟ್ ಏನು ಮಾಡೋದು, ಮಿಕ್ಸಿಗೆ ಹಾಕೋದಾ?
ಫಸ್ಟು ಮಿಕ್ಸಿಗೆ ಹಾಕಿ ರುಬ್ಕೊಬೇಕು.
ಮಿಕ್ಸಿ ಜಾರ್ ಕೊಡಲಾ?
ಹಾಂ ಕೊಡಿ.
ಸೊ ಏನು ಹಾಕೋತೀರಾ?
ಹೆಸರು ಕಾಳು ಮಿಕ್ಸಿಗೆ ಹಾಕ್ಕೊಂಡು
ಓಕೆ, ಬೇಯಿಸಿದ ಹೆಸರು ಕಾಳು.
ಬೇಯಿಸಿದ ಹೆಸರು ಕಾಳು.
ಓಕೆ. ಸೊ ಇದು ಯಾವ ಕಡೆದು ಇವಾಗ ಸುಕ್ಕಿನುಂಡೆ?
ಇದು ತಮಿಳ್ನಾಡಲ್ಲಿ ಜಾಸ್ತಿ ಮಾಡ್ತಾರೆ.
ಹ್ಞೂ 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 ಆ್ಯಕ್ಚುಲಿ ಸುಕ್ಕಿನುಂಡೆ ಅಂತ ನಾನು ಕೇಳಿದ್ದೀನಿ, ಹೆಸರು ಕಾಳು ಹಾಕಿರಲಿಲ್ಲ, ಅದಕ್ಕೆ ಕೇಳಿದೆ. ಯೂಶಲಿ ಕಾಯಿ ಹೂರ್ಣ ಮಾಡಿಬಿಟ್ಟು ಸುಕ್ಕಿನುಂಡೆ ಅಂತ ಮಾಡ್ತಾರೆ ಸೌತ್ ಕೇಂದ್ರ ಕಡೆ ಎಲ್ಲ, ಅಂದರೆ ದಕ್ಷಿಣ ಕನ್ನಡದಲ್ಲಿ. ಇದು ತಮಿಳ್ನಾಡು ಸ್ಟೈಲಾ?
ಹಾಂ, ತಮಿಳ್ನಾಡು ಕಡೆ ಮಾಡ್ತಾರೆ.
Okay okay.
ಇದು ಹೆಸರು ಕಾಳು ತುಂಬ ಒಳ್ಳೆಯದು, ತಂಪಲ್ವ ಅದಕ್ಕೆ.
ಹ್ಞೂ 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 ಓಕೆ, ಸರಿ.
ಆಮೇಲೆ ಇದಕ್ಕೆ ಬೆಲ್ಲ,
ಹ್ಞೂ ಹ್ಞೂ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೋದು.
ಆಮೇಲೆ ಹಾಂ ಆಮೇಲೆ ಕಾಯಿ ತುರಿ,
ಓಕೆ. ಹ್ಞೂ ಹಸಿ ಕಾಯಿನೇನಾ?
ಹಸಿಕಾಯಿ ಹಸಿಕಾಯಿ ತುರ್ಕೊಂಡಿರೋದು.
ಓಕೆ. ಹ್ಞೂ ಹ್ಞೂ
ಕಾಯಿ ತುರಿ ಎಷ್ಟು ಹಾಕಿದ್ರು ಚೆನ್ನಾಗಿರ್ತೈತೆ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಏಲಕ್ಕಿ.
ಓಕೆ, ಅದು ಮಿಕ್ಸಿಗೆ ಹಾಕ್ಬಿಡೋದಾ?
ಹ್ಞೂ ಮಿಕ್ಸಿಗೆ.
ಹ್ಞೂ. ಮತ್ತು ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಮನೆಯಲ್ಲಿ?
ಹಾಂ ಮಾಡ್ತೀನಿ ಮೇಡಮ್ ಎಲ್ಲ.
ಹೌದಾ? ಏನು ಸ್ವೀಟ್ಸ್ ಎಲ್ಲ ಮಾಡ್ತೀರಾ?
ಅದೇ ಬೇಳೆ ಒಬ್ಬಟ್ಟು ಮಾಡ್ತೀರಿ, ಆಮೇಲೆ ಹಾಲು ಒಬ್ಬಟ್ಟು ಹಾಲು ಒಬ್ಬಟ್ಟು ಮಾಡ್ತೀರಿ, ಕಜ್ಜಾಯ, ಶಾವಿಗೆ ಎಲ್ಲ ಥರ ಮಾಡ್ತೀರಿ.
ಹಾಲು ಒಬ್ಬಟ್ಟು. ಹ್ಞೂ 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 ಓಕೆ ಓಕೆ, ಸರಿ. ಇದು ಮಿಕ್ಸಿಗೆ ಹಾಕಿದ್ರೆ ಆಯ್ತಲ್ಲ?
ಇದು ಮಿಕ್ಸಿಗೆ ಹಾಕ್ತೀನಿ. ಹಾಂ
ಓಕೆ. ಈಗ ಹಿಟ್ಟು ರೆಡಿ ಆಗಿದೆ ಅಲ್ವಾ ಗಿರಿಜಾ ಅವರೇ?
ಹಾಂ ಹಿಟ್ಟು ರೆಡಿಯಾಗಿದೆ.
ಹ್ಞೂ ಹ್ಞೂ ಈಗೇನು ಮಾಡೋದು?
ಈಗ ಇದು ಉಂಡೆ ಮಾಡ್ಕೊಬೇಕು ಸಣ್ಣಗೆ.
ಹೌದಾ, ಮಾಡ್ಕೊಳ್ತೀರಾ?
ಹಾಂ ಮಾಡ್ಕೊಳ್ತೀವಿ. ಒಂದು ಪ್ಲೇಟ್ ಕೊಡಿ.
ಹ್ಞೂ. ಇದೊಂಥರ ಹೂರ್ಣದಾಗನಾ, ಒಳಗಿನ ಹೂರ್ಣ?
ಹಾಂ ಹೂರ್ಣ ಒಬ್ಬಟ್ಟು ಹೂರ್ಣ ಥರನೇ ಇದನ್ನು.
ಹ್ಞೂ ಹ್ಞೂ. ಇದರಲ್ಲಿ ಒಬ್ಬಟ್ಟು ಮಾಡ್ಬೋದಾ ಈ ಹೂರ್ಣ ಮಾಡಿ?
ಹಾಂ ಒಬ್ಬಟ್ಟು ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು ಮೇಡಮ್, ಚೆನ್ನಾಗಿರ್ತೈತೆ.
ಇದೇ ಇದೇ ಹೂರ್ಣ ಉಪಯೋಗಿಸ್ಬಿಟ್ಟು ಕ ಎಣ್ಣೆಲಿ ಕರಿಯೋದು ಬೇಡ ಅಂದರೆ
ಇದೇ ಹಾಂ ಮೈದಾ ಹಿಟ್ಟು ಕಲಿಸ್ಕೊಂಡು ಒಬ್ಬಟ್ಟು ಕಣಕ ಮಾಡ್ಕೊಂಡು ಮಾಡಿ.
ಕಣಕ ಮಾಡಿಕೊಂಡು ಒಳಗೆ ಲಟ್ಟಿಸ್ಬೋದು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ.
ಕರ್ಗಡುಬು ಮಾಡ್ಬೋದು.
ಹ್ಞೂ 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 ಕರ್ಗಡ್ ಬಂದರೆ ಶೇಪ್ ಮಾತ್ರ ಚೇಂಜು ಅಷ್ಟೇನಾ?
ಹಾಂ ಹೌದು.
ಮತ್ತು ಹಿಟ್ಟೆಲ್ಲ ಇದೆನಾ?
ಹಾಂ ಇದರಲ್ಲೇ ಮಾಡ್ಬೋದು.
ಇದು ಹೊರಗಿನ ಹಿಟ್ಟು?
ಕೆಲವರು ಕಡಲೆ ಹಿಟ್ಟು, ಕಡಲೆಬೇಳೆ ಬೇಯಿಸಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಹೆಸರು ಕಾಳು ತಂಪು ಅಂತ.
ಹೌದು, ಕಡಲೆಗಿಂತ ಅದು ಕೆಲವ್ರಿಗೆ ಗ್ಯಾಸ್ಟ್ರಿಕ್ಕು ಆ ಥರ ಎಲ್ಲ ಆಗತ್ತಲ್ವಾ?
ಹಾಂ ಇದು ಪ್ರೋಟೀನ್ ವಿಟಮಿನ್ ಇದೆ, ಪ್ರೋಟೀನ್ ಅಂಶ ಇದೆ, ಚೆನ್ನಾಗಿರುತ್ತೆ.
ಹ್ಞೂ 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 ಹೌದು.
ಬೆಲ್ಲ ಕ್ಯಾಲ್ಶಿಯಮ್ಮು ಮೈಗೆ ಒಳ್ಳೆಯದು ದೇಹಕ್ಕೆ ಅಂತ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ನೀವು ಮನೆಯಲ್ಲೂ ಸ್ವಲ್ಪ ಮಾತು ಕಡಿಮೆನೇನಾ?
ನಮ್ಮ ತಾಯಿ ನಮ್ಮ ತಾಯಿ ಮನೇಲೇ.
ಹ್ಞೂ
ಹಾಂ ಹೌದು ಮೇಡಮ್, ಇದು ನಮ್ಮ ತಾಯಿ ಮನೆಯಲ್ಲೇ ಇದು ಕಲಿಸ್ಕೊಟ್ಟಿದ್ದವ್ರೆ.
ಯಾಕೋ ಡೌಟ್ ಆಯಿತು ನಿಮಗೆ. ಹೌದಾ?
ಹಾಂ ತುಂಬ ಮಾಡೋರವ್ರೆ.
ಕೆಲಸ ತುಂಬ ಮಾಡ್ತೀರಾ, ಆದರೆ ಮಾತು ಸ್ವಲ್ಪ ಕಡಿಮೆನೇ ಆಡ್ತಾ ಇದ್ದೀರಾ. ಹ್ಞೂ ಹ್ಞೂ.
ಬೇಕಾದರೆ ಅಲ್ಲಿ ಎಣ್ಣೆ ಉರಿ ಜಾಸ್ತಿ ಮಾಡ್ಕೊಂಬಿಡಿ.
ಹಾಂ,
ಬಿಸಿ ಸಾಕ ಎಣ್ಣೆ?
ಇನ್ನು ಸ್ವಲ್ಪ ಕಾಯಿಲಿ ಮೇಡಮ್.
ಕಾಯ್ಬೇಕಾ? ಹ್ಞೂ ಹ್ಞೂ ಹ್ಞೂ. ಇದು ಆ ಆ ಕಡೆ ತಗೊಳ್ತೀರಾ? ಹಿಟ್ಟಿಗೆ ಅದ್ಬಿಟ್ಟು ಮಾಡುವಂಥದ್ದಲ್ವ ಇದು?
ಹಾಂ ಹಾಂ, ಇದನ್ನು ಈಗ ಉಂಡೆನ ಇದರಲ್ಲಿ ಆ ಹಿಟ್ಟಲ್ಲಿ ಅಡ್ಕೊಂಡು ಎಣ್ಣೆಯಲ್ಲಿ ಕರಿಯೋದು.
ಹ್ಞೂ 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 ಹ್ಞೂ. Okay okay. ಆ ಕೋಟಿಂಗ್ ತೆಳುವಾಗಿ ಒಂದು ಬರಬೇಕು ಅಂತ.
ಹಾಂ, ತೆಳುವಾಗಿ ಬರಬೇಕು
ಹ್ಞೂ ಹ್ಞೂ, ಸರಿ ಸರಿ. ಇದಿವಾಗ ಹಿಟ್ಟನ್ನು ಏನಾದರೂ ಸ್ವಲ್ಪ ಹೊತ್ತು ಇಡಬೇಕಿತ್ತ ಇದು? ಅಂದರೆ ಇಮಿಡಿಯೇಟ್ ಮಾಡ್ಬೋದಾ ಹೇಗೆ?
ಇದು. ಹಾಂ, ಕಲ್ ಇಲ್ಲ, ಇಮ್ಡಿಯೇಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಕಲಸಿಟ್ಟು ಒಂದು ಅವರ್ ನೆನಿಬೇಕು.
ನೀವು ಅವಾಗ ಹೇಳಕ್ಕೆ ಮರ್ತೋಗಿದೆ ನಿಮಗೆ, ನನ್ಗೆ ಡೌಟ್ ಬಂತು.
ಚೆನ್ನಾಗಿ ನೆಂದರೆ ಚೆನ್ನಾಗಿ ಬರುತ್ತೆ. ಹಾಂ
ಇಮಿಡಿಯೇಟಾಗಿ ಹಿಟ್ಟು ಕಲಸಿದ್ರೆ ಚೆನ್ನಾಗಿ ಬರೋದಿಲ್ಲ.
ಹೌದು, ಸ್ವಲ್ಪ ಗಟ್ಟಿ ಬರುತ್ತೆ. ಈ ಥರ ಮಾಡಿದ್ರೆ ಸ್ಮೂತಾಗಿರುತ್ತೆ.
ಹ್ಞೂ ಹ್ಞೂ. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ನೀರು ಹಾಕಿ ಉಪ್ಪು ಹಾಕಿ ಒಂದು ಗಂಟೆ ನೆನೆಸಿಡಬೇಕು.
ಉಪ್ಪಾಕಿ. ಹೌದು, ಇದನ್ನು ಉಂಡೆ ಈಗ ಕರಿಯೋದಕ್ಕೆ ಹಾಕ್ಬೇಕು ಎಣ್ಣೆಯಲ್ಲಿ.
ಓಕೆ ಸರಿ. ಹ್ಞೂ ಹ್ಞೂ ಹ್ಞೂ. ಓಕೆ, ಬೇಕಾದ್ರೆ ಆ ಕಡೆನೇ ಇಟ್ಕೊಳ್ಳಿ ಇದನ್ನು. ತಟ್ ಬೇಡವಾ?
ಇರಲಿ ಬಿಡಿ.
ಹ್ಞೂ ಹ್ಞೂ. ಇದಕ್ಕೆ ಸ್ವೀಟ್ ಬೇಡ ಅಂದರೆ ಖಾರನೂ ಹಾಕ್ಕೊಳ್ಬೋದಾ? ಖಾರ ಉಂಡ ಥರ ಆಗುತ್ತಾ?
ಇಲ್ಲ ಇಲ್ಲ, ಇದು ಖಾರ ಚೆನ್ನಾಗಿರಲ್ಲ.
ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ವಾ? ಹ್ಞೂ, ಓಕೆ ಓಕೆ. ಕೆಲವ್ರಿಗೆ ಸ್ವೀಟ್ ಇಷ್ಟ ಇಲ್ಲ ಅಂದರೆ ಏನಾದರೂ ಈಗ ತುಂಬ ಏನಾದರೂ ಬೇರೆ ಬೇರೆ ಏನೇನೋ ಮಾಡ್ತಾ ಇರ್ತಾರೆ, ಹಾಗೆ ಕೇಳಿದೆ.
ಹಾಂ ಹ್ಞೂ ಅಲ್ಲ, ಇದಕ್ಕಿನ ಬೇಳೆ ಅದರಲ್ಲಿ ಖಾರ ಮಾಡ್ತಾರೆ, ಕಡಲೆಬೇಳೆ.
ಯಾವುದು ಹಿತ್ಕಿತ್ ಬೇಳೆನ?
ಹ್ಞೂ, ಅವರೆಕಾಳು.
ಅವರೆಕಾಳಲ್ಲ? ಹ್ಞೂ ಹ್ಞೂ ಹ್ಞೂ
ಇದು ಸ್ವೀಟೇ ಮಾಡೋದು ಇದರಲ್ಲಿ.
ಹ್ಞೂ ಹ್ಞೂ. ನೀವು ಹೀಗೇನಾ ಹಳೆ ಅಡುಗೆಗಳು ಜಾಸ್ತಿ ನಮ್ಮ ಮನೆಯಲ್ಲಿ?
ಹಾಂ ಹೌದು ಮೇಡಮ್.
ಹೌದಾ? ಹ್ಞೂ ಹ್ಞೂ. ಸಣ್ಣ ಉರಿಯಲ್ಲೇ ಕಾಯ್ಬೇಕಾ ಇದು?
ಸಣ್ಣ ಉರಿಯಲ್ಲೇ.
ಒಳಗೆ ಬೇಯಬೇಕು.
ಒಳಗೆ ನಮ್ಮ ಹೂರ್ಣ ರುಬ್ಬಿ ಬೇಯಿಸಿರ್ತೀರಲ್ವ, ಅದೇನು ಬೇಯಷ್ಟಿಲ್ಲ, ಮೇಲೆ ಮಾತ್ರ.
ಬೇಯಿಸಿರ್ತೇವೆ. ಹ್ಞೂ ಹ್ಞೂ. ಮೇಲೆ ಚೆನ್ನಾಗಿ ಬೆಂದ್ರೆ ಆಯಿತು.
ಹಾಂ
ಒಂದೆರಡು ನಿಮಿಷ ಬೇಕಾ ಬೇಯೋದಕ್ಕೆ?
ಹಾಂ
ಹ್ಞೂ ಹ್ಞೂ
ಹಾಂ ಈಗ ಇದಾಗಿದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಒಂದು ಪ್ಲೇಟ್ ಕೊಡಿ,
ತಗೋ.
ಸ್ಟವ್ ಆಫ್ ಮಾಡ್ತೀನಿ.
ಹ್ಞೂ, ಮಾಡಿಬಿಡಿ.
ಹ್ಞೂ, ಸರ್ವ್ ಪ್ಲೇಟ್ ಕೊಡಿ ಮೇಡಮ್.
ಹಾಂ,
ಬಜ್ಜಿ ಕೊಡಿ.
ಒಂದು ಸಿಹಿ ಬೋಂಡ ಮತ್ತು ಇನ್ನೊಂದು ಖಾರ ಮಾಡಿಬಿಟ್ಟಿದ್ದೀರ ಅಲ್ವಾ?
ಒಂದು ಸಿಹಿ ಬೋಂಡ, ಒಂದು ಹ್ಞೂ ಸಿಹಿ ಜೊತೆ ಖಾರ ಒಂದು ಕಾಂಬಿನೇಷನ್.
ಸಿಹಿ ಜೊತೆ ಖಾರ ಕಾಂಬಿನೇಷನ್. ಹ್ಞೂ ಹ್ಞೂ ಹ್ಞೂ.
ವಿಭೂತಿ ಕೊಡಿ ಮೇಡಮ್.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪದಾರ್ಥ ಮ ಪ್ರಸಾದ ಆಗತ್ತೆ ಅಂತ ಹೇಳ್ತಾರೆ.
ಆಗ ಪ್ರಸಾದ ಆಗುತ್ತೆ.
ಓಕೆ
ಈಗ ಸುಗಿನುಂಡೆ ಮಂಗಳೂರು ಬೋಂಡ ರೆಡಿಯಾಗಿದೆ.
ಓಕೆ ಓಕೆ ಖಂಡಿತವಾಗೂ ಹೇಳ್ತೀನಿ.
ಟೇಸ್ಟ್ ಮಾಡಿ ಮೇಡಮ್.
ಸೊ ಸುಕ್ಕಿನುಂಡೆ ತುಂಬ ಬಿಸಿ ಇದೆ.
ಸುಕ್ಕಿನುಂಡೆ
ಸೊ ಫಸ್ಟು ಮಂಗಳೂರು ಬೋಂಡ ಮುರಿದ ತಕ್ಷಣ ಕರುಮ್ ಕುರುಮ್ ಆಗಿದೆ, ತುಂಬ ಗರಿ ಗರಿಯಾಗಿ ತುಂಬ ಟೇಸ್ಟ್ ಆಗಿದೆ.
ಹಾಂ ಆಯಿತು, ಗರಿ ಗರಿಯಾಗಿದೆ.
ಸಿಂಪಲಾಗಿ ಮಾಡಿದ್ರಿ, ಬಟ್ ರುಚಿ ಚೆನ್ನಾಗಿದೆ.
ಹಾಂ,
ಏನದು ಹೊರಗಡೆ ಲೇಯರ್ ಒಂಥರ ಕ್ರಿಸ್ಪಿನೆಸ್, ಒಳಗೆ ಒಂಥರ ಸಾಫ್ಟ್ ಆಗಿದೆ.
ಸಾಫ್ಟ್ ಹೌದು.
ಮೈದಾ ಅಕ್ಕಿ ಹಿಟ್ಟೆಲ್ಲ ಹಾಕಿದ್ದೀರಲ್ಲ, ಚೆನ್ನಾಗಿದೆ. ಇದು ತುಂಬ ಸ್ವಾದಿಷ್ಟವಾಗಿ ಮಾಡಿದ್ದೀರಾ.
ಹಾಂ
ಹೂರ್ಣದ್ದು ಏನದು ಪರಿಮಳ ಚೆನ್ನಾಗಿದೆ. ಏನು ಬೇಳೆ ಕಾಳು ಹಾಕಿದ್ರಲ್ಲ, ಹೆಸರು ಕಾಳು ತುಂಬ ಚೆನ್ನಾಗಿದೆ.
ಹೌದು ಮೇಡಮ್, ಚೆನ್ನಾಗಿರುತ್ತೆ.
ಒಂಥರ ಕಾಯಿ ಮತ್ತು ಬೆಲ್ಲ ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ.
ಹೌದು, ಮಕ್ಕಳಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ.
ಬಿಸಿ ಬಿಸಿ ಮೋಸ್ಟ್ಲಿ ತಣ್ಣಗಾದ್ಮೇಲೂ ಚೆನ್ನಾಗಿರುತ್ತೆ ಅನ್ಸುತ್ತಲ್ವಾ?
ಹಾಂ, ತಣ್ಣಗಾದ್ಮೇಲೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ಕಾಯಿ ತೆಂಗು ಕೊಬ್ಬರಿ ಗಸಗಸೆ ರುಬ್ಬಿಟ್ಟು ಬೆಲ್ಲ ಹಾಕಿ ಕಾಯಿಸಿ ಕಾಯಿ ಹಾಲು ಥರ ಮಾಡಿ ಹಾಕ್ಕೊಂಡು ತಿನ್ಬೋದು.
ಹ್ಞೂ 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 ಹಾಕ್ಕೊಳ್ಬೋದು.
ಇದಕ್ಕೆ ಚೆನ್ನಾಗಿರ್ತೈತೆ.
ಅಥವಾ ಬಿಸಿ ಇದ್ದಾಗ ತುಪ್ಪ ಹಾಕೊಂಡ್ರೂ ಒಂಥರ ರುಚಿ ಇರುತ್ತೆ.
ಹ್ಞೂ, ತುಪ್ಪ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಮಾಡಿದ್ದೀರಾ ಎರಡು ತಿಂಡಿಗಳನ್ನು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಹಾಂ, ಶರಣ ಶರಣಾರ್ಥಿ.
ಮಂಗಳೂರು ಬೋಂಡಕ್ಕೆ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು ಅರ್ಧ ಕಪ್, ಮೈದಾ ಹಿಟ್ಟು ಒಂದು ಕಪ್, ಈರುಳ್ಳಿ ಎರಡು, ಮೆಣಸಿನಕಾಯಿ ನಾಲ್ಕು, ಕೊತ್ತಂಬರಿ ಸೊಪ್ಪು ಅರ್ಧ ಕಪ್, ಸಬ್ಬಕ್ಕಿ ಸೊಪ್ಪು ಅರ್ಧ ಕಪ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಈ ಎಲ್ಲ ಸಾಮಗ್ರಿಗಳನ್ನು ಒಂದು ಬೌಲ್ಗೆ ಹಾಕಿ ಬೋಂಡದ ಹಿಟ್ಟಿನ ಪ್ರಮಾಣಕ್ಕೆ ನೀರನ್ನು ಹಾಕಿ ಕಲಸಿ ಕಾದ ಎಣ್ಣೆಯಲ್ಲಿ ಕರಿದರೆ ರುಚಿ ರುಚಿಯಾದ ಮಂಗಳೂರು ಬೋಂಡ ಸವಿಯಲು ಸಿದ್ಧ. ಸುಕ್ಕಿನ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೆಸರುಕಾಳು ಒಂದು ಕಪ್, ಬೆಲ್ಲ ಅರ್ಧ ಕಪ್, ಹಸಿ ಕೊಬ್ಬರಿ ಅರ್ಧ ಕಪ್, ಏಲಕ್ಕಿ ಸ್ವಲ್ಪ, ಅಕ್ಕಿ ಹಿಟ್ಟು ಮೂರು ಚಮಚ, ಮೈದಾ ಹಿಟ್ಟು ಐದು ಚಮಚ. ಮಾಡುವ ವಿಧಾನ: ಹೆಸರುಕಾಳನ್ನು ಬೇಯಿಸಿ ಬೆಲ್ಲ, ಕೊಬ್ಬರಿ, ಏಲಕ್ಕಿ ಮಿಕ್ಸಿಗೆ ಹಾಕಿ ಹೂರ್ಣವನ್ನು ಸಿದ್ಧಪಡಿಸುವುದು. ನಂತರ ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಹಾಗೂ ನೀರನ್ನು ಸೇರಿಸಿ ಸ್ವಲ್ಪ ಗಟ್ಟಿಯಾಗಿ ಕಲಸುವುದು. ನಂತರ ಹೂರ್ಣವನ್ನು ಉಂಡೆಗಳಾಗಿ ಕಟ್ಟಿ ಹಿಟ್ಟಿನಲ್ಲಿ ಅದ್ದಿ ಕಾದ ಎಣ್ಣೆಯಲ್ಲಿ ಕರಿದರೆ ಸುಕ್ಕಿನ ಉಂಡೆ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.